ನೂತನವಾಗಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರಂತ, ನಮ್ಮ ತಾಲೂಕಿನವರಂತ ಹಿಂದೆ ಪ್ರಧಾನ ಕಾರ್ಯದರ್ಶಿಯಾಗಿ ಅನೇಕ ಅನುಭವವನ್ನು ಉಳ್ಳಂಥ ರಾಮಕೃಷ್ಣ ಭವನವರೇ, ನೂತನವಾಗಿ ಅಧ್ಯಕ್ಷರಾಗಿ ಪದಾರ್ಪಣೆ ಮಾಡಿದಂಥ ತುಂಬ ಶಕ್ತಿಯುತಶಾಲಿಯಾಗಿ ಪಕ್ಷವನ್ನು ಕಟ್ಟಿ ಬೆಳೆಸಿ ಕರೋನಾ ಸಂದರ್ಭ ಮತ್ತು ಇತರೆ ಸಂದರ್ಭಗಳಲ್ಲಿ ಬಡಬಗ್ಗರಿಗೆ ಅನೇಕ ಧಾನ್ಯಗಳನ್ನು ನೀಡ್ತಾ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ jagadeesh choudari ಅವರೇ, ಅದೇ ರೀತಿ ನಮ್ಮ ಹಿರಿಯ ಉಪಾಧ್ಯಕ್ಷರಂಥ ಹೊಂಬಣ್ಣವರೇ, ಎನ್ ಡಿ ಎ ಮಾಜಿ ಅಧ್ಯಕ್ಷರು ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಮಲ್ಲಣ್ಣವರೇ, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ಸೌಮ್ಯರವರೇ, ಹಾಗೂ ನಮ್ಮ ಕಳೆದ ಬಾರಿ ಎಲೆಕ್ಷನ್ ನಿಂತು ಪರಾಭವಗೊಂಡಂಥ ನಮ್ಮ ಆತ್ಮೀಯರಂಥ ಶಂಕರ್ನಾಯಕ್, ಸಪ್ತಗಿರಿ ಶಂಕರ್ನಾಯಕ್ ಅವರೇ, ಪ್ರಧಾನ ಕಾರ್ಯದರ್ಶಿ ಅಂತ ಮಂಜಣ್ಣವರೇ, ಟೌನ್ ಅಧ್ಯಕ್ಷ ಅಂತ ರವಿ ಅವರೇ, ಹಾಗೂ ನಮ್ಮ ಹಿರಿಯ ಮುಖಂಡರು ಪಕ್ಷದ ಮುಂಚೂಣಿಯರಂಥ ಸತೀಶ್ರವರೇ, ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ರವಿ ಅವರೇ, ಶಿವರಾಜ್ರವರೇ, ಹಿರಿಯ ಕಾರ್ಯಕರ್ತ ಬಂಧುಗಳೇ, ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ Nelamangala ತಾಲೂಕಿಗೆ ಒಂದು ನೂತನ ಸಾರಥಿ, ಶಕ್ತಿಯುತವಾಗಿ ಪಕ್ಷವನ್ನು ಕಟ್ಟಿ ಬೆಳೆಸುವಂಥ ಸಾರಥಿಯನ್ನು ನಮ್ಮ ಪಕ್ಷದ ಮುಖಂಡರು, ವರಿಷ್ಠರು, ನಮ್ಮ ಜಿಲ್ಲಾಧ್ಯಕ್ಷರು ನೇಮಕ ಮಾಡಿದ್ದಾರೆ. ತುಂಬ ಹೃದಯಪೂರ್ವಕ ಅಭಿನಂದನೆಗಳನ್ನು ಜಗದೀಶ್ ಚೌಧರಿಗೆ ಸಲ್ಲಿಸುತ್ತಾ, ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಬಗ್ಗೆ ಇಡೀ ಪ್ರಪಂಚ, ನಮ್ಮ ದೇಶ, ನಾವೇನು ಹೇಳಬೇಕಲ್ಲ, ನಿಮ್ಗೆಲ್ಲರಿಗೂ ಟಿ ವಿ ಹಾಕಿದ್ರೆ ಗೊತ್ತಾಗ್ತದೆ, ಅಂಥ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಮನೆಗಳಿಗೂ ಸೋಲಾರ್ ವಿದ್ಯುತ್ತನ್ನು ಅಳವಡಿಸುವಂಥ ಯೋಜನೆ ತಂದಿದ್ದಾರೆ. ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಬಡವರೆಲ್ಲ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗೆ ಹೋಗಕ್ಕೆ ಆಗ್ತಿರಲಿಲ್ಲ, ಸುಮಾರು ಐದು ಲಕ್ಷ ಹಣವನ್ನು ಕೊಡುವಂಥ ಆಯುಷ್ಮಾನ್ ಭಾರತ ಯೋಜನೆಯನ್ನು ತೊಗೊಂಡಿದ್ದಾರೆ. ನಾರಿ ಶಕ್ತಿ ಅಂದರೆ ಮಹಿಳೆಯರಿಗೆ ಸುಮಾರು ಹತ್ತು ಕೋಟಿ ಗ್ಯಾಸ್ ಸಂಪರ್ಕವನ್ನು ಕಲ್ಪಿಸಿದ್ದಾರೆ. ಅದೇ ರೀತಿ ಈ congress ಭ್ರಷ್ಟ ಸರ್ಕಾರ ಬಂದ ಮೇಲೆ ನಿಮಗೆಲ್ಲ ಗೊತ್ತಿದೆ, ವಿಧಾನಸೌಧದ ಒಳಗಡೆ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಎಂಥ ನಾಚಿಕೆಗೇಡಿನ ಸಂಗತಿ! ನಮ್ಮ ನೀರು, ನಮ್ಮ ಗಾಳಿ, ನಮ್ಮ ಊಟ ಊಟ ಮಾಡಿ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ನಡೆಸುವಂಥ congress ಸರ್ಕಾರ ಅಂಥವ್ರಿಗೆ ಗಲ್ಲಿಗೇರಿಸ್ಬೇಕು, ಇಲ್ಲ ನಮ್ಮ ಯತ್ನಾಳ್ ಹೇಳ್ದಂತೆ ಅವ್ರ ಗುಂಡಿಗೆ ಕೊಂದಬೇಕು. ಇಂಥ ಒಂದು ಸಂಸ್ಕೃತಿಯನ್ನು ಹೊಂದಿರುವಂಥ congress ಸರ್ಕಾರನ ಕಿತ್ತೊಗೆಯುವಂಥ ಕಾಲ ಇನ್ನು ಕೆಲವೇ ದಿವಸಗಳು, ಅಂದರೆ ಸುಮಾರು ಒಂದು ಐವತ್ತು ದಿವಸಗಳಲ್ಲಿ ಬಂದಿದೆ. ವಿಶೇಷವಾಗಿ ನಮ್ಮ chikkaballapura ಜಿಲ್ಲೆ ಕಳೆದ ಬಾರಿ bjp ಗೆದ್ದಿತ್ತು. ಈ ಬಾರಿ ಸಹ ನಾವು ಬಿ ಜೆ ಪಿಯನ್ನು ಗೆಲ್ಸ್ಕೊಬೇಕು. ತಾವೆಲ್ಲ ನಮ್ಮ ರಾಮಕೃಷ್ಣಪ್ಪ ಅವರು, jagadeesh choudari ನೇತೃತ್ವದಲ್ಲಿ ಹೊಸದಾಗಿ ಎಲ್ಲ ಪದಾಧಿಕಾರಿಗಳು ಬದಲಾವಣೆ ಆಗ್ತದೆ. ಇಮಿಡಿಯೇಟ್ ಆಗಿ ನಮ್ಮ ರಾಮಕೃಷ್ಣಪ್ಪ ಅವರು, jagadeesh choudari ಅವರು ಕಾಯಂಗಿಲ್ಲ.
ನಿಮ್ಗೆ ಅಧಿಕಾರ ಐತೆ, ಅಧ್ಯಕ್ಷ ಆದ್ಮೇಲೆ ನಿಮ್ಮದೇ ಶಕ್ತಿ, ಇನ್ನೊಬ್ಬರು ಕೇಳಂಗಿಲ್ಲ. ರಾಮಕೃಷ್ಣಪ್ಪನವರೇ, jagadeesh choudari ಅವರೇ, ಬೇಗ ಮಾಡಿ, ಎಲ್ಲ ಮೋರ್ಚೆಗಳು ಕೆಲಸ ಮಾಡುವಂತೆ ಮಾಡಿ. ವಿಶೇಷವಾಗಿ ನಿಮಗೆ ನಾನು ಒಂದು ಕೇಳ್ಕೊಳೋದಂದ್ರೆ, ನೀವು ಹಿಂದುಳಿದ ವರ್ಗವನ್ನ ಮರಿಬೇಡ್ರಿ, ಅವ್ರನ್ನ ಮುಂದಕ್ಕೆ ತನ್ನಿ. ಎಸ್ ಸಿ ಎಸ್ ಟಿ ಜನಾಂಗವನ್ನ ಮುಂದಕ್ಕೆ ತನ್ನಿ. ಬರೀ ಮುಂದುವರೆದ ಜನಾಂಗನ ಮಾಡ್ಕೊಂಡ ಅವರ ಜೊತೆಯಲ್ಲಿ ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಎಸ್ ಟಿ ಮಹಿಳೆಯರನ್ನ ಕೈ ಜೋಡಿಸ್ಕೊಂಡು ಬೇಗ ನೀವು ಅನೌನ್ಸ್ ಮಾಡಿ ಪಕ್ಷ ಇನ್ನೂ ಹೆಚ್ಚಿಗೆ ಬೆಳೆಯುವಂತೆ ನೀವು ಮಾಡಬೇಕು. ಯಾರದೇ ಊಹಾಪೋಹಗಳಿಗೆ ನೀವು ಬಲಿಯಾಗದೆ ನೀವು ಶಕ್ತಿಯುತವಾಗಿ ಕೆಲಸವನ್ನ ಮಾಡಬೇಕು. ನಮ್ಮ ಕಡೆಯಿಂದ ಸಂಪೂರ್ಣ ಸಹಕಾರ ರಾಜ್ಯದಿಂದ ಮತ್ತು ನಮ್ಮ ಕಡೆಯಿಂದ ಕೊಡ್ತೀವಿ. ಯಾಕೆಂದ್ರೆ ನಾವು ಬಹಳ ಹಿರಿಯ ಕಾರ್ಯಕರ್ತರಿದ್ದೀವಿ. ನಲವತ್ತು ವರ್ಷ ಪಾರ್ಟಿಯನ್ನು ಕಟ್ಟಿ ಈ ಮಟ್ಟಕ್ಕೆ ತಂದಿರೋದು ನಾವು, ನಾವು ನಮ್ಮ ಫ್ಯಾಮಿಲಿ, ಆಮೇಲೆ ನೀವು ಕಾರ್ಯಕರ್ತರು ಎಲ್ಲ ಬಂಡವಾಳ ಹಾಕಿದ್ದಾರೆ. ಯಾರು ಒಬ್ಬರೇನು ಬಂಡವಾಳ ಹಾಕಿಲ್ಲ, ಎಲ್ಲರೂ ಹಾಕಿದ್ದಾರೆ ಬಂಡವಾಳ. ದಯಮಾಡಿ ತಾವೆಲ್ಲರೂ, ಯಾಕೆಂದ್ರೆ ನಲವತ್ತೆರಡು ಬಾರಿ ಒಂದ್ಸಾರಿ ಗೆದ್ದು ಎರಡು ಬಾರಿ ಸೋತು ನಮ್ಮ ಡಾಕ್ಟರ್ ಟಿ ವಿ ಮರಿಯಪ್ಪ ನೆನ್ಸ್ಕೊಬೇಕು, ಅವರು ಈ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದು. ಆದ್ರಿಂದ ತಾವೆಲ್ಲ ಶಕ್ತಿಯುತವಾಗಿ ಪಕ್ಷವನ್ನು ಕಟ್ಟಬೇಕು. ಭಾರತೀಯ ಜನತಾ ಪಕ್ಷ ನೆಲಮಂಗಲದಲ್ಲಿ ಕಮಲ ಹರಳುವಂತೆ ತಾವೆಲ್ಲರೂ ಮಾಡಬೇಕು. ಎಂ ಪಿ ಎಲೆಕ್ಷನ್ ಅಲ್ಲಿ ನಾವು ಹೈಯೆಸ್ಟ್ ಲೀಡನ್ನ ಕೊಡಿಸ್ಬೇಕು, ನೀವೆಲ್ಲ ಮನಸ್ಸು ಮಾಡಬೇಕು. ಮತ್ತು ರಾಮಕೃಷ್ಣಪ್ಪ ಅವರಿಗೆ, jagadeesh choudariಗೆ ನಮ್ಮ ಸಂಪೂರ್ಣ ಸಹಕಾರವನ್ನು ತಾವು ಮತ್ತು ನಾವೆಲ್ಲನೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳು ನೀಡ್ತೀವಿ ಅಂತ ಹೇಳ್ತಾ, jagadeesh choudari ಒಳ್ಳೇದಾಗ್ಲಿ, ಭಗವಂತ ಇವತ್ತು ಒಳ್ಳೆಯ ದಿವಸ ಅವರು ಪದಾರ್ಪಣೆ ಮಾಡಿದ್ದಾರೆ, ಶಕ್ತಿಯುತವಾಗಿ ಪಕ್ಷವನ್ನು ಕಟ್ಟಿ ಬೆಳೆಸಲಿ ಅಂತ ನಾನು ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.